ಕರ್ನಾಟಕ ರಾಜ್ಯ ಮತ್ತು ದೇಶದ ನಮ್ಮ ಒಂದು ದಿಲ್ಲಿ ನಮ್ಮ ದೇಶದಲ್ಲಿ ಸನ್ಮಾನ್ಯ ಮೋದಿಜಿ ಅವರ ನಾಯಕತ್ವದಲ್ಲಿ ಬಿಜೆಪಿ ಪಕ್ಷ ನಡ್ಡಾಜಿ ಅವರ ನೇತೃತ್ವದಲ್ಲಿ ಇವತ್ತು ದಿಲ್ಲಿ ಇಪ್ಪತ್ತೇಳು ವರ್ಷಗಳ ಕಾಲ ಒಂದು ಪಕ್ಷ ಹನ್ನೊಂದು ವರ್ಷ ಕಾಲ ಆಡಳಿತ ನಡೆಸಿ ಇವತ್ತು ಭಾರಿ ತಗೊಂಡು ದೇಶ ಬಳಿತೀವಿ ಅನ್ನೋಂಥ ಒಂದು ವ್ಯವಸ್ಥೆ ಇತ್ತು. ಇವತ್ತು ದಿಲ್ಲಿಯಲ್ಲಿನೂ ಕೂಡ ಬಿಜೆಪಿ ಪಕ್ಷ ಇಡೀ ಬಾರಿಗೆ ಜೊತೆಗೆ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಪೂರಾ ಸರ್ವ ಸಮ್ಮತವಾಗಿ ಬೆಳೆದು ಇವತ್ತು ಅಲ್ಲಿರುವಂತ ಜನರು ಮತ ಬಾಂಧವರು ಬಿಜೆಪಿ ಪಕ್ಷಕ್ಕೆ ಭಾರಿ ಬಹುಮತ ಕೊಟ್ಟ ಜೊತೆಗೆ ಇವತ್ತು ದೇಶದಲ್ಲಿ ರಾಜಧಾನಿಯಲ್ಲಿ ಇವತ್ತು ಬಿಜೆಪಿ ಸರ್ಕಾರಕ್ಕೆ ಅಧಿಕಾರ ಕೊಟ್ಟದಕ್ಕೆ ಅವರೆಲ್ಲರಿಗೂ ಕೂಡ ದಿಲ್ಲಿಯ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಮತ್ತು ವೋಟರ್ಸಿಗೂ ಕೂಡ ಅಭಿನಂದಿಸೋ ಕೆಲಸ ಇವತ್ತು ನಾವೆಲ್ಲರೂ ಚಿತ್ತಾಪುರ ಮಂಡಲ ವತಿಯಿಂದ ಮಾಡ್ಲತ್ತೀವಿ ಅಂತ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಭಾರತೀಯ ಜನತಾ ಪಕ್ಷದ ಎಲ್ ಎಲ್ಲ ಎಮ್ ಎಲ್ ಎ ಜಯಭೇರಿ ದಿಲ್ಲಿಯಲ್ಲಿ ಗೆಲ್ಲಿದ್ದಾರೆ. ಅವರಿಗೆ ನಮ್ಮ ಮಂಡಲ ವತಿಯಿಂದ ಅವರಿಗೆ ತುಂಬ ತುಂಬ ಅಭಿವಂದನೆಗಳು. ಯೋಗಿಜಿಯ ಮಾತು ನಮಗೆ ನೆನಪು ಬರ್ತದೆ, ಬಟೆಂಗೆ ತೋ ಕಟೆಂಗೆ, ಹಮ್ ಸಾಥ್ रहेंगे, ಹಮ್ ಏಕ್ ಹಮ್ ಸಾಥ್ रहेंगे ತೋ ಏಕ್ रहेंगे. ಈ ಈ ಈ ನುಡಿಗಳು ಇವತ್ತು ನಮ್ಮ ದೇಶಕ್ಕೆ ಬಹಳ ಒಂದು ಎಲ್ಲರಿಗೆ ಮಾದರಿಯಾಗಿದೆ. ಮತ್ತು ನಮ್ಮ ಮಹಾಕುಂಭಕ್ಕೆ ಅವ ಅವಹೇಳನಕಾರಿ ಹೇಳಿದ ಎಲ್ಲ ಕಾಂಗ್ರೆಸ್ಸರಿಗೂ ಮತ್ತು ಆಪ್ ಆಮ್ ಆದ್ಮಿದವರಿಗೂ ಇವತ್ತು ಹೀನಾಯ ಸೋಲು ಕಾಣಲಿಕ್ಕೆ ಮಹಾಕುಂಭ ಮೇಳದ ಒಂದು ಶಾಪ ಹತ್ತಿದೆ ಅಂತ ನಾನು ಈ ಮೂಲಕ ಹೇಳಲು ಬಯಸುತ್ತೇನೆ.
ಜನತಾ ಪಾರ್ಟಿಯ ವತಿಯಿಂದ ಇವತ್ತು ದಿಲ್ಲಿಯ ಒಂದು ಚುನಾವಣೆಯ ಫಲಿತಾಂಶ ಪ್ರಕಟವಾದ ನಂತರ ಚಿತ್ತಾಪುರ ಮಂಡಲದ ವತಿಯಿಂದ ಭಾರತೀಯ ಜನತಾ ಪಾರ್ಟಿ ವಿಜಯೋತ್ಸವದಲ್ಲಿ ಭಾಗಿಯಾದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖರೇ, ಇಪ್ಪತ್ತೇಳು ಸುಮಾರು ಇಪ್ಪತ್ತೇಳು ವರ್ಷದ ಬಳಿಕ ಈ ಮೋದಿಜಿಯವರ ನೇತೃತ್ವದಲ್ಲಿ ಚುನಾವಣೆಯನ್ನ ಎದುರಿಸಿ ಹಿಂದುತ್ವವನ್ನ ಮುಂದಿಟ್ಕೊಂಡು ಈ ಭಾರತೀಯ ಜನತಾ ಪಾರ್ಟಿಯನ್ನ ವಿಜಯೋತ್ಸವ ಆಚರಿಸುವ ಆಚರಿಸುತ್ತಿದ್ದೇವೆ. ಆ ದಿಲ್ಲಿಯಲ್ಲಿ ಬಹಳ ಸುಮಾರು ಹದಿನೈದು ವರ್ಷ ಕಾಂಗ್ರೆಸ್ನ ಸರ್ಕಾರ ಆಳಿದೆಯಲ್ಲಿ ಶೀಲಾ ದೀಕ್ಷಿತ್ ಅವರು ಹದಿನೈದು ವರ್ಷ ಮಾಡಿದ್ರು. ಆ, ಇದು ನಮ್ಮ ಕೇಜ್ರಿವಾಲ್ ಅವರು ಆಮ್ ಆದ್ಮಿಯನ್ನ ಅಧಿಕಾರದಲ್ಲಿತ್ತು. ಆದರೆ ಇವತ್ತು ಅವ್ರಿಗೆ ಗುರುತಾಗಿದೆ. ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೇಳು ವರ್ಷ ಸತತವಾಗಿ ಪ್ರಯತ್ನ ಪಟ್ಟು ಇಲ್ಲಿಯ ಜನತೆಯನ್ನ ಮನಸ್ ಮನವನ್ನ ಗೆದ್ದು ಇವತ್ತು ನಾವು ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದೇವೆ. ಇದರಲ್ಲಿ ಇವತ್ತು ಸಾಯಂಕಾಲ ಆರು ಗಂಟೆ ಸಮಯಕ್ಕೆ ಮೋದಿಜಿಯವರು, ಜೆ ಪಿ ನಡ್ಡಾಜಿಯವರು ಒಂದು ಸಭೆಯನ್ನು ವಿಜಯೋತ್ಸವದಲ್ಲಿ ಆಚರಿಸ ಆಚರಿಸ್ತಾ ಇದ್ದಾರೆ. ಅದಕ್ಕೆ ಇವತ್ತು ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶ ಪೂರಾ ನೋಡ್ತಕ್ಕಂಥ ಒಂದು ಡೆಲ್ಲಿ, ಭಾರತದ ಕೇಂದ್ರ ಬಿಂದು ಆದಂಥ ದೆಹಲಿಯಲ್ಲಿ ಇವತ್ತು ನಾವು ಇಪ್ಪತ್ತೇಳು ವರ್ಷದ ನಂತರ ಅಧಿಕಾರವನ್ನು ಹಿಡಿದಿದ್ದೇವೆ. ಅದಕ್ಕೋಸ್ಕರನೇ ನಾವು ಇಲ್ಲಿ ವಿಜಯೋತ್ಸವ ಮಾಡ್ತಾ ಇದ್ದೇವೆ. ಮತ್ತು ಎಲ್ಲ ದೆಹಲಿಯ ಜನತೆಗೆ, ಜಲ್ಲಿ ದೆಹಲಿಯ ಮತದಾರರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತು.